ರಾಜ್ಯ ಸರ್ಕಾರಕ್ಕೆ ರಾಜ್ಯ ಸರ್ಕಾರಕ್ಕೆ ನಮ್ಮ ಕಡೆಯಿಂದ ಒಂದು ಮನವಿ, ದಯವಿಟ್ಟು ಡೆಂಗ್ಯೂ ಜ್ವರ ಬಹಳ ಹರಡ್ತದೆ. ಬಟ್ ಇದ್ರ ಬಗ್ಗೆ ರಾಜ್ಯ ಸರ್ಕಾರ ಚೂರು ಕೂಡ ಗಮನ ತಗೊಂತಾ ಇಲ್ಲ. ನನ್ನ ಮಗಳಿಗೆ ಆಗಿದ್ದೇನೆ, ಇನ್ನೊಬ್ಬ ಯಾರ ಮಕ್ಳಿಗೂ ಆಗ್ಬಾರ್ದು. ನನ್ನ ಮಗಳಿಗೆ ನಾನು ಕಳ್ಕೊಂಡ್ಬಿಟ್ಟಿನಿ, ನಾಲ್ಕು ಲಕ್ಷ ರೂಪಾಯಿ ಖರ್ಚು ಮಾಡಿದೀನಿ. ಟೂ ಡೇಸ್ ಎರಡೇ ದಿನದಲ್ಲಿ ನನ್ನ ಮಗಳು ಕಳ್ಕೊಂಡಿದೀನಿ. ಎಲ್ಲಾ ಕಡೆ ಸೊಳ್ಳೆ ಹರಡ್ತಾ ಇದೆ, ಎಲ್ಲಾ ಕಡೆ ಡೆಂಗ್ಯೂ ಹರಡ್ತಾ ಇದೆ. ಸಾಮಾನ್ಯವಾಗಿ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಸಖತ್ತಾಗಿ ಹರಡ್ತಾ ಇದೆ. ಬಟ್ ರಾಜ್ಯ ಸರ್ಕಾರ ಯಾವುದೇ ಕಡೆ ಇಲ್ಲಿನ ಶಾಸಕರಾಗ್ಲಿ, ಇಲ್ಲಿನ ಗ್ರಾಮ ಪಂಚಾಯತಿ ಮೆಂಬರ್ಸ್ಗಳಾಗ್ಲಿ ಯಾರು ಕೂಡ ಇದ್ರ ಬಗ್ಗೆ ಗಮನ ತಗೊಂತಾ ಇಲ್ಲ. ದಯವಿಟ್ಟು ನಂಗೆ ಯಾರಿಂದ ಸಹಾಯ ನಾನು ಕೇಳ್ತಾ ಇಲ್ಲ, ಯಾವ್ದು ನಾನು ಸಹಾಯ ಕೇಳ್ತಾ, ನಾನು ಹೋಟ್ಲಲ್ಲಿ ದುಡಿಮೆ ಮಾಡ್ತೀನಿ, ನನ್ನ ಮಗಳು ಉಳಿಸ್ಕೊಂಡು ನನ್ನ ಮನೆ ಮಠ ಮಾರಿ. ದಯವಿಟ್ಟು ರಾಜ್ಯ ಸರ್ಕಾರಕ್ಕೆ ಒಂದೇ ಒಂದು ಮನವಿ ಮಾಡ್ತೀನಿ, ಇದ್ರ ಬಗ್ಗೆ ಎಕ್ಸ್ಟ್ರಾ ಕೇರ್ ತಗೊಳ್ಳೇಬೇಕು. ಗೌರ್ಮೆಂಟ್ ಹಾಸ್ಪಿಟಲ್ ಅಲ್ಲಿ ಪ್ರತಿಯೊಬ್ಬರು ಹೋಗೋರು ಬಡವರು, ದಯವಿಟ್ಟು ಗೌರ್ಮೆಂಟ್ ಹಾಸ್ಪಿಟಲ್ ಹೋಗೋರಿಗೆ ಚಿಕಿತ್ಸೆ ಸಿಗ್ಬೇಕು. ಪ್ರೈವೇಟಿಗೆ ಹೋಗೋರ ಹತ್ರ ದುಡ್ಡಿಲ್ಲ. ದಯವಿಟ್ಟು ನನ್ನ ಮಗಳಿಗೆ ಆಗಿದ್ದೇನೆ, ಯಾರಿಗೂ ಆಗ್ಬಾರ್ದು. ಇಲ್ಲ ಅಂತ ಹೇಳಿದ್ರೆ ನಿಜವಾಗ್ಲೂ ನಿಮಗೆ ರಾಜ್ಯ ಸರ್ಕಾರಕ್ಕೆ ಛೀಮಾರಿ ಆಗ್ಬೇಕಾಗತ್ತೆ. ಇದು ನನ್ನ ಮನವಿ. ನನ್ನ ಮಗಳು ಆಗಿದ್ದಾನೆ, ಯಾರಿಗೂ ಆಗೋದ್ ಬೇಡ.
ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೆ ಮಗು. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ NEWS KARNATAKA, ಸದಾ ನಿಮ್ಮ ಜೊತೆ.